ಈಗ ಧೀರಜ್ ಅವರೇ, ನಾವಲ್ಲಿ ಇರುವಂತ ವ್ಯವಸ್ಥೆ ಏನಾದ್ರು ಮಾಡ್ಲೇಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇರೋದು.
ಬಗೆಹರಿಸ ಅಂತ ಹೇಳಿದ್ದಾರೆ, ಮತ್ತೇನ್ ಮಾಡ್ಬೋದು? ಇಲ್ಲಿ ಮ್ಯಾಜಿಕ್ ಆಗ್ತದೆ ಮಾಡ್ಲಿಕ್ಕೆ. ಅಲ್ಲ, ಕೋಪಲ್ಲ ನಾನು
ಸರ್, ಹತ್ತು ಎಕರೆ ಇರೋ ಜಾಗ ನಾಲ್ಕು ಎಕರೆ ಹೆಂಗ್ ಸರ್ ಮಾಡ್ತೀರಾ ನೀವು? ಇ ಎಸ್ ಐ ಆಸ್ಪತ್ರೆ ಮೂರು ಲಕ್ಷ ಕಾರ್ಮಿಕರಿದ್ದಾರೆ ಸರ್ ನನ್ನ ತಾಲೂಕಲ್ಲಿ. ತಾಲೂಕ್ ಜನಸಂಖ್ಯೆ ಎರಡೂವರೆ ಲಕ್ಷ. ನನ್ನ ಬಡವರು ಇ ಎಸ್ ಐ ಆಸ್ಪತ್ರೆಗೆ ಹೋಗಕ್ಕಾಗುತ್ತಾ ಸರ್?
ಈಗ
ಇ ಎಸ್ ಐ ಆಸ್ಪತ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡಿರೋದು. ಇಪ್ಪತ್ಮೂರು ಓಪನ್, ಇಪ್ಪತ್ತೈದು ಓಪನ್ ಆಗಿಲ್ಲ ಸರ್.
ಅದನ್ನೇ ಧೀರಜ್ನೆ ಒಂದು ಅರ್ಥ ಮಾ ಅಲ್ಲ, ಒಂದು ಅರ್ಥ ಮಾಡಿಕೊಳ್ಳಿ.
ಸರ್, ಒಂದೇ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ಒಂದೇ ಒಂದ್ ನಿಮಿಷ ಸರ್, ಪ್ಲೀಸ್ ಒಂದ್ ನಿಮಿಷ ಕೊಡಿ.
ಅಲ್ಲ, ಒಂದು ಅರ್ಥ ಮಾ ಆಯ್ತು, ಒಂದು ಅರ್ಥ ಮಾಡಿಕೊಳ್ಳಿ. ನೀ ಕೇಳುವಂತ ಪ್ರಶ್ನೆಯನ್ನು ಸರಿ ತಪ್ಪಂತ ಮಂತ್ರಿಗಳು ಹೇಳಿಲ್ಲ.
ಮತ್ತೆ ಯಾಕೆ ಸರ್ ಆದೇಶ ಮಾಡಿದ್ರು?
ಆಯ್ತು, ಅದನ್ನೇ ಅಲ್ಲಿಗೆ ಬನ್ನಿ. ಅವ್ರು ಕೂಡ ಏನ ನಿಲ್ಲಿ ಒಂದ್ ಸೆಕೆಂಡ್, ಅವ್ರು ಕೂಡ ಏನ್ ಹೇಳ್ತಾರೆ, ಅಲ್ಲಿ ಆಸ್ಪತ್ರೆ ಕಟ್ಟಬೇಕು ಸದುದ್ದೇಶದಿಂದಲೇ ಅಲ್ಲಿ ಶಂಕುಸ್ಥಾಪನೆ ಆಯ್ತು.
ಯಾಕೆ ಸರ್ ಆದೇಶ ಮಾಡಿದ್ರು
ಇದನ್ನು ಅವಲ್ಲಿ ಕಲಿಸಿಕೊಟ್ಟಂತ ಸಂದರ್ಭದಲ್ಲಿ ಆರ್ಥಿಕ ಚರ್ಚೆ ಮಾಡೋ ನಿಲ್ಲಿಪ್ಪ, ಅವರೊಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ಆ ಅಭಿಪ್ರಾಯಕ್ಕೆ ಸಂಬಂಧಪಟ್ಟಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ನೀವು ಒಂದು ನಿಮಿಷ, ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರಾಗಿ
ಸರ್? ಆರ್ಥಿಕ
ಕೇಳಿಸ್ತಾ ಇಲ್ಲ.
ನೀವೆಲ್ಲ ಸರಿಯಲ್ಲ, ಇಂದಿನ ರೀತಿ ಆಗ್ಬೇಕೆಂಬ ಹೇಳಿ ನಿಮ್ಮ ಒತ್ತಡ ಕೂಡ ಇದೆ, ಅವರ ಒತ್ತಡ ಕೂಡ ಇದೆ. ಅದಕ್ಕಾಗಿ ಸಚಿವರು ಏನು ಹೇಳಿ ಏನ್ ಹೇಳಿದ್ದಾರೆ, ನಾನು ಶಾಸಕರನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹೊರತು ಆರ್ಥಿಕ ಇಲಾಖೆ ನನ್ನ ಕಚೇರಿ ಕರೆಸಿ ಕೂತ್ಕೊಂಡು ಮೀಟಿಂಗ್ ಮಾಡಿ ಅದಕ್ಕೆ ನಾವು ಪರಿಹಾರ ಕಾಣ್ತದೆ ಮಾತನ್ನು ಹೇಳಿದಾರಲ್ಲ, ಇನ್ನೇನ್ ಮಾಡ್ಬೇಕು?
ಇಲ್ಲ ಸರ್, ಒಂದ್ ನಿಮಿಷ, ಅದಕ್ಕೊಂದು ಕ್ಲಾರಿಫಿಕೇಶನ್ ತಮ್ಗೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಹದಿನೆಂಟನೇ ತಾರೀಕು ಏಳನೇ ತಿಂಗಳಲ್ಲಿ ಆರ್ಥಿಕ ಇಲಾಖೆ ಐವತ್ತು ಕೋಟಿ ಹತ್ತು ಲಕ್ಷ ಕಾಸು ಕೊಡ್ತು, ಅದೆಲ್ಲೋಯ್ತು ಸರ್? ಯಾಕೆ ಸರ್ ಪ್ರಾರಂಭ ಆಗ್ಲಿಲ್ಲ?
ಅದೆಲ್ಲ ಮೀಟಿಂಗ್ ಅಲ್ಲಿ ಕೇಳಿ, ನಾಲ್ದು ಮೀಟಿಂಗ್ ಉಂಟಲ್ಲ ಅಲ್ಲಿ ಕೇಳಿ ನೀವು.
ಆರ್ಥಿಕ ಇಲಾಖೆ ಐವತ್ತು ಕೋಟಿ ಕಾಸು ಕೊಟ್ಮೇಲೆ ಆ ಕಾಸು ಎಲ್ಲೋಯ್ತು? ಒಬ್ಬ ಬಿಜೆಪಿ ಶಾಸಕ ಅಂತ ಹೇಳಿ ಸರ್ ಒಂದ್ ಸೆಕೆಂಡ್ ಕೇಳ್ಬೇಕು ಸರ್ ತಾವು, ದಯವಿಟ್ಟು.
ಅದನ್ನು ನಾಲ್ದು ಮೀಟಿಂಗ್ ಅಲ್ಲಿ ಕೇಳಿ, ಅದು ಪರಿಹಾರ ಕಂಡುಹುಡುಕಿ.
ನಮ್ಮ ಸಮಸ್ಯೆ ಎರಡೂವರೆ ವರ್ಷ ಆಗಿದೆ.
ಅಲ್ಲ
ಮಾನ್ಯ ಮಂತ್ರಿಗಳು ನಮ್ಮ ತಾಲೂಕಲ್ಲಿ ಒಂದು ಹೋಬಳಿ ರಿಪ್ರೆಸೆಂಟ್ ಮಾಡ್ತಾರೆ ಸರ್.
ಕರೆಕ್ಟ್.
ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಆಗಿ ದುಡ್ಡು ಅನುಮೋದನೆ ಆಗಿ ಇಪ್ಪತ್ನಾಲ್ಕರಲ್ಲಿ ಫೈನಾನ್ಸ್ ಅಲ್ಲಿ ಮುಖ್ಯಮಂತ್ರಿಗಳು ಮೂರನೇ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿದ್ಮೇಲೆ ಫೈನಾನ್ಸ್ ಅಲೋಕೇಶನ್ ಐವತ್ತು ಕೋಟಿ ಕೊಟ್ಟಿದ್ದಾರೆ ಸರ್.
ಆಯ್ತು ಆಯ್ತು, ನಿಮ್ಮ ಸಲಹೆ ಏನು ಈಗ?
ಹತ್ತು ಎಕರೆನ ಯಾಕೆ ನಾಲ್ಕು ಎಕರೆ ಮಾಡ್ತೀರಾ ಸರ್?
ಈಗ ನಿಮ್ಮ ಸಲಹೆ ಏನು? What is the suggestion?
ಹತ್ತು ಎಕರೆ ಜಾಗದಲ್ಲಿ ಹೊಸ ಜಿಲ್ಲಾಸ್ಪತ್ರೆ ಕಟ್ಟಬೇಕು.
ಅಷ್ಟೇ,
ಇರುವಂತ ಆಸ್ಪತ್ರೆ ತಾಯಿ ಮಗು ಆಸ್ಪತ್ರೆ ಆಗಿ ಮುಂದುವರಿಬೇಕು ಸರ್.
ಕರೆಕ್ಟ್, ಆಯ್ತು.
ದಯವಿಟ್ಟು ತಾರತಮ್ಯ ಮಾಡಬಾರ್ದು ಈ ವಿಷಯದಲ್ಲಿ.
ಅದು ಮಾಡದಂತ ಹೇಳಿದಾರಲ್ಲ ಅವರು.
ನೆಲಮಂಗಲದಲ್ಲಿ ತಾಲೂಕು ಆಸ್ಪತ್ರೆ ಕಟ್ಟಕ್ಕೆ ಫೈನಾನ್ಸ್ ಇದೆ, ಹೊಸಕೋಟೆಯಲ್ಲಿ ಆಸ್ಪತ್ರೆ ಕಟ್ಟಕ್ಕೆ ಫೈನಾನ್ಸ್ ಇದೆ, ದೊಡ್ಡಬಳ್ಳಾಪುರ ನಾವೇನ್ ಕಡಿಮೆ ಮಾಡಿದೀವಿ ಸರ್?
ಅವರು ಅದಕ್ಕೆ ಅದಕ್ಕೆ ಮೀಟಿಂಗ್ ಕರೆದು ಪರಿಹಾರ ಕಾಣ್ತಂತ ಹೇಳಿದ್ದಾರೆ. ಅದಕ್ಕೆ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಅವರಿಗೆ? ಮೀಟಿಂಗ್ ಮಾಡಿ ಪರಿಹಾರ ಕಾಣ್ತಂತ ಹೇಳಿದ್ದಾರೆ. ನಿಮ್ಮನ್ನು ಕರೀತಾರೆ, ಆರ್ಥಿಕ ಇಲಾಖೆಯನ್ನು ಕರೀತಾರೆ, ಉಸ್ತುವಾರಿ ಸಚಿವರು
ಐವತ್ತು ಕೋಟಿ ಕಾಸು ಇದ್ಮೇಲೆ ಇನ್ನೇನ್ ಸರ್, ಎಲ್ಲೋಯ್ತು ಸರ್ ಆ ಕಾಸು?
ನೋಡಿ, ಈಗ ಧೀರಜ್ ಅವರೇ, ನಾವಲ್ಲಿ ಇರುವಂತ ವ್ಯವಸ್ಥೆ ಏನಾದ್ರು ಮಾಡ್ಲೇಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇರೋದು.
ಕೂತ್ಕೊಂಡು ಬಗೆಹರಿಸ ಅಂತ ಹೇಳಿದ್ದಾರೆ. ಮತ್ತೇನ್ ಮಾಡ್ಬೋದು? ಇಲ್ಲಿ ಮ್ಯಾಜಿಕ್ ಆಗ್ತದೆ ಮಾಡ್ಲಿಕ್ಕೆ. ಅಲ್ಲ, ಕೋಪಲ್ಲ ನಾನು
ಸರ್? ಹತ್ತು ಎಕರೆ ಇರೋ ಜಾಗ ನಾಲ್ಕು ಎಕರೆ ಹೆಂಗ್ ಸರ್ ಮಾಡ್ತೀರಾ ನೀವು
ನೋಡ್ರಿ ನೋಡಿ, ಇದು ಇದಕ್ಕೆ ಸುರೇಶ್
ಕೋಪ ಮಾಡ್ಕೋಬೇಡಿ,
ಸರ್? ಇಲ್ಲ,
ಕುಮಾರ್ ಅವರು
ನಮ್ಗೆಲ್ಲರೂ ಕೂಡ ಪ್ರಾರ್ಥನೆ ಇರಲಿ.
ಕೋಪ ಇಲ್ಲ ಸರ್, ಒಂದೇ ಒಂದ್ ನಿಮಿಷ ಹೇಳ್ತೀನಿ ಸರ್, ಇದಕ್ಕೆ ಪ್ರಾಬ್ಲಮ್ ಹೇಳ್ಬಿಡ್ತೀನಿ ಸರ್.
ಮಧ್ಯಸ್ಥಿಕೆ ವಹಿಸೋದು ಒಳ್ಳೇದು.
ಒಂದು
ಈಗ ಧೀರಜ್ ಅವರೇ, ಈಗ ನೋಡಿ, ನಾವು ಎಷ್ಟು ಚರ್ಚೆ ಮಾಡಿದ್ರು ಅಷ್ಟೇನೆ. ನಾವು ಪ್ರಸ್ತಾವನೆಯನ್ನ ಮಾಡಬೇಕು ಅಂತಾನೆ
ಐದಿಲ್ಲ ಸರ್, ಯಾಕೆ
ಎಷ್ಟೇ ಚರ್ಚೆ ಅದು ಅಷ್ಟೇ ಬಂದು ನಿಲ್ತದೆ.
ಕಳಿಸಿರ್ತಕ್ಕಂಥದ್ದು. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳಿದ್ರು, ಇಷ್ಟೆಲ್ಲ ನೀವು ಖರ್ಚು ಮಾಡಿ ಈಗ ಇನ್ನೂರೈವತ್ತು ಬೆಡ್ಡು ಪ್ಲಸ್ ಇಲ್ಲೊಂದು ನೂರೈವತ್ತು ಬೆಡ್ಡು, ಅಲ್ಲೊಂದು ಐವತ್ತು ಬೆಡ್ಡು, ಒಟ್ಟು ಐನೂರು ಬೆಡ್ ಆಗ್ತಾ ಇದೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ sir. Two fifty plus fifty critical care ಅದು ನೀವೇ ಕೊಟ್ಟಿರೋ central government P M
Two fifty plus
ಆಯ್ತಪ್ಪ,
ಅಭಿಯೋಜನೆ
fifty critical care ನಿಮ್ ಎಂ ಸಿ ಎಚ್ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಎಲ್ಲ ಕಂಬೈನ್ ಮಾಡಿದ್ರೆ
ಅದನ್ನು ಮೀಟಿಂಗ್ ಅಲ್ಲಿ ಮಾಡಿ.
ಸರ್, ತಾಲೂಕು ಆಸ್ಪತ್ರೆ ತಾಯಿ ಮಗು ಒಟ್ಟಿಗಿದೆ ಸರ್ ಈಗ.
ಕರೆಕ್ಟು, ಅದೇ ಹೇಳ್ತಾ ಇರೋದು.
ಮಂತ್ರಿಗಳ ಒಂದು ಮೀಟಿಂಗ್ ಮಾಡಿ ಅದನ್ನ ಬಗೆಹರಿ ಸಮಸ್ಯೆಯನ್ನು
ಸೆಪ್ರೇಟ್ ಸೆಪ್ರೇಟ್ ಅಲ್ಲ.
ಅದಕ್ಕೆ ಅವರು ಎಫ್ ಡಿ ಅವ್ರು ಏನ್ ಮಾಡಿದ್ರು, ಕಮ್ಮಿ
ಅಧ್ಯಕ್ಷರೇ, ಅವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಚರ್ಚೆ
ವೆಚ್ಚದಲ್ಲಿ ನೀವು
ಭಾವನೆಗಳು.
ಮಾಡ್ತೇವಪ್ಪ,
ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾವು ಆ ಕಮ್ಮಿ ವೆಚ್ಚದಲ್ಲಿ ಮಾಡೋದಕ್ಕೆ ಇರುವಂತ ತಾಲೂಕು ಆಸ್ಪತ್ರೆ ನೂರು ಬೆಡ್, ಇನ್ನೊಂದು ನೂರು ಬೆಡ್ ಕಟ್ಟಿ ಮಾಡೋಣ ಅಂತ ನಾವು ಪ್ರಪೋಸಲ್ ಮಾಡುದು, ಕಟ್ಟಬೇಕು ಅಂತಾನೆ.
ಇಲ್ಲ ಸರ್, ದಯವಿಟ್ಟು ತಾವು ಕಮ್ಮಿ ವೆಚ್ಚ ಯಾಕೆ ಬೇಕು ಸರ್?
ಈಗ ಅವ್ರು ಅದಕ್ಕೆ ಒಪ್ತಾ ಇಲ್ಲ, ಎಮ್ ಎಲ್ ಎ ಅವ್ರು ಒಪ್ತಾ ಇಲ್ಲ. ಆ ಕಾರಣದಿಂದ ನಾನು ಏನ್ ಹೇಳಿದ್ದೀನಿ, ವಿಸಿಟ್ ಮಾಡಾಗಿದೆ, ನೋಡಾಗಿದೆ, ಎಂ ಸಿ ಎಚ್ ಆಸ್ಪತ್ರೆ ನೋಡಿದ್ದೀನಿ, ಕ್ರಿಟಿಕಲ್ ಕೇರ್ ಕೂಡ ಗುದ್ಲಿ ಪೂಜೆ ಮಾಡಿದ್ದೀನಿ,
ಮೀಟಿಂಗ್ ಮಾಡಿಪ್ಪ. ಭರತ್ ಶೆಟ್ಟಿ,
ಸರ್ ಸರ್ ಒಂದ್
ಸಚಿವರೇ,
ಎಲ್ಲ ಮಾಡಿದ್ದೀನಿ.
ನಿಮಿಷ ಸರ್, ಸರ್ ಒಂದ್
ಸಚಿವರೇ,
ನಿಮ್ಮ ಅಭಿಪ್ರಾಯ
ಸೆಕೆಂಡು,
ಅದನ್ನ ಅವ್ರು ಹೇಳಿದ್ದನ್ನು
ನಾನು ನನ್ನ
ಒಟ್ಟಾರೆ ಅದು
ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ
ಇದಕ್ಕೆ ಕಾರಣ ಏನು ಗೊತ್ತಾ
ಅಭಿಪ್ರಾಯ
ಆಸ್ಪತ್ರೆ ಮಾಡ
ಮುಗೀತು.
ಸರ್?
ವೇದವ್ಯಾಸ್
ಮಾಡ್ಬೋದಾ ಇಲ್ವಾ?
ನನ್ನ ಅಭಿಪ್ರಾಯ ಏನಂತ
ಸರ್ ದಯವಿಟ್ಟು
ಸಚಿವರೇ,
ಹೇಳಿದ್ರೆ,
ಅಲ್ಲಲ್ಲ, as a
ತಮ್ಮ ಸರ್ ತಾವು
ನಾನು
as a as a
ತಾವು ಮತ್ತೆ
ನಮ್ಮ
minister.
Dinesh sir help ಮಾಡ್ಬೇಕು
ಉಸ್ತುವಾರಿ ಸಚಿವರು, ಶಾಸಕರು, ಎಫ್ ಡಿ ಅವ್ರನ್ನ ಕರೆಸಿ ಒಂದು ಸಭೆ
ಹಾ ಹಾ
ಸರ್.
ಮಾಡಿ ಒಂದು ಅಂತಿಮ ತೀರ್ಮಾನ ತಗೊಳ್ತೀನಿ.
ಒಂದ್
ನಿಲ್ಲಪ್ಪ,
ಸರಿ, ಒಂದು ಮೀಟಿಂಗ್ ಮಾಡ್ತಾರಂತಪ್ಪ ನಿಮ್ಮ ಎಲ್ಲರ.
ಓಕೆ
ಸರ್ ಒಂದು ಒಂದು
ಅದನ್ನ ಹೇಳ್ತ
ಅವ್ರು ಹೇಳಿದ್ದನ್ನ ಕೊಟ್ಬಿಡಿ ಅದು.
ಸರ್ ಬಜೆಟ್ ಅಲ್ಲಿ ತಾವು ಹದಿನೇಳು ಸಾವಿರದ ಹದಿನೇಳು ಸಾವಿರದ ನಾನ್ನೂರ ಎಪ್ಪತ್ಮೂರು ಕೋಟಿ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಕೊಡ್ತೀರಾ ಸರ್. ಕ್ಯಾಪಿಟಲ್ ಔಟ್ಲೆ ಕೇವಲ ಸಾವಿರದ ಇನ್ನೂರ ಮೂವತ್ತು ಕೋಟಿ ಅವ್ರು ಕೊಟ್ರೆ ಎಲ್ಲಿ ಸರ್ ಕೊಡೋಕ್ಕಾಗುತ್ತೆ
ನೋಡಪ್ಪ, ನಿಮ್ಗೆ ಅದೆಲ್ಲ ಯಾಕೆ ಬೇಕ್ರಿ?
ಅದನ್ನ ಇದು ಬೇರೆ ಸಬ್ಜೆಕ್ಟ್, ಹೊಸ ಕೇಸ ಈಗ.
ಸರ್? ಮತ್ತೆ ದುಡ್ಡು ಕೊಟ್ಬಿಡಿ ಸರ್, ನಾನು ಕೇಳಲ್ಲ.
ನೋಡಿ, ನಾವು ಬಜೆಟ್ ಹೆಂಗ್ ಮಾಡ್ಬೇಕು ನಾವು
ಆಯ್ತು
ಯಾಕೆ ಬೇಕು ಅಂದ್ರೆ ನಾನು ಕೇಳ್ಬಾರ್ದ ಸರ್?
ಮಾಡ್ತೀವಿ, ಬಜೆಟ್ ಎಲ್ಲ ಹೆಂಗ್
ಭರತ್ ಶೆಟ್ಟಿ,
ಕ್ಯಾಪಿಟಲ್ ಔಟ್ಲೆ ನೀವು ಎಷ್ಟು ಕೊಟ್ಟಿದ್ದೀರಾ
ಮಾಡ್ಬೇಕು, ಯಾವ ರೀತಿ ಖರ್ಚು ನಾವು ಮಾಡ್ತೀವಿ,
ಆಯ್ತು ಮುಂಡ್ರಾ, ಜಾಸ್ತಿ
ಕೇಳ್ಬಾರ್ದ ಸರ್?
ನೀವು ಅದಕ್ಕೆಲ್ಲ ಹೋಗ್ಬೇಡಿ. ನೀವು ನಿಮ್ ವಿಚಾರ ನೀವು ಕೇಳಿ ಅಷ್ಟೇ ಸಾಕು.
ಮಾತಾಡ್ಬೇಕಂತ ಇಲ್ಲ, ಇದೆಲ್ಲ ಗೊತ್ತಿದೆ ವಿಚಾರ. ಭರತ್ ಶೆಟ್ಟಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.